ನಮಸ್ಕಾರ ರೀ. ನಾ ಇವತ್ತು ನಮ್ಮ ಯುವಜನತೆಗೆ ದಯವಿಟ್ಟು ಕೈ ಕೈ ಮುಗಿದು ಕೇಳ್ಕೊತೀನಿ, ಯಾವತ್ತೂ ಯಾರು ಈ ಪೊಲಿಟಿಕ್ ಮಂದಿ ಹಿಂದೆ ಹೋಗ್ಬೇಡ್ರಿ, ರಾಜಕಾರಣಿಗಳಿಂದ ಹೋಗ್ಬೇಡ್ರಿ. ನೀವು ನಿಮ್ಮ ಕೆಲಸ ಬಿಟ್ಟು ಅವ್ರ ಹಿಂದೆ ಹೋಗ್ತೀರಿ, ಅವ್ರಿಗೆ ಏನು ನಿಮ್ಗೆ ಮಾಡೋದಿಲ್ಲ. ನೀವು ಹಬ್ಬಬ್ಬ ಅಂದ್ರೆ ಮತ್ತೂ ನೀವು ಜೈಲಿಗೆ ಹೋಗ್ಬೇಕು. ನಿಮಗೆ ಕಾಪಾಡಕ್ಕೆ ಬರೋ ನಿಮ್ಮ ಅವ್ವ ಅಪ್ಪನ. ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ್ರಿ ಅವ್ರಿಂದ ಹೋಗಿ. ಈಗ ನೋಡ್ರಿ, ಎಲ್ಲ ಅವ್ರ ಮಕ್ಕಳ ನಾಳೆ ದೊಡ್ಡವ್ರು ಆಕ್ಕಾರ, ಅವ್ರ ಮಕ್ಕಳಿಗೆ MLA, MP ಮಾಡ್ತಾರೆ. ಕುಟುಂಬ ರಾಜಕಾರಣ ಎಂದೂ ಹೋಗಂಗಿಲ್ಲ ನಮ್ಮ ದೇಶದಾಗ. ನಾವ್ಯಾಕೆ ಹೋಗ್ಬೇಕ್ರಿ ಅವರಿಂದ? ಅವ್ರಾಗನ ಬರ್ಬೇಕು ನಮ್ಮ ಹಿಂದೆ. ಅಲ್ರಿ, ನಾವು ಎಲ್ಲರೂ ಅವ್ರ ಮುಂದಿಂದ ಹೋಗಿ ಅವ್ರಿಗೆ ಪವರ್ ನೀವು ದೊಡ್ಡವ್ರು ಮಾಡಾಕತ್ತೀವಿ. ಅದು ಬಿಟ್ಟು ನಾವು ಮನ್ಯಾಗ ಕುಂತ್ರೆ ಅವ್ರು ನಮ್ಮ ಮನೆಗೆ ಬರಂಗಿಲ್ಲ. ದಯವಿಟ್ಟು ಅವ್ರ ಹಿಂದಿಂದ ಹೋಗಿ ಈ ಸ್ಟ್ರೈಕ್ ಪೈಕ್ ಕಲ್ಲು ಹೊಡೆದೆ ಯಾವ್ದು ಮಾಡಿದೆ, ದಯವಿಟ್ಟು ಕೆಲಸ ಹಾಳು ಮಾಡ್ಕೋಬೇಡ್ರಿ. ಅದಕ್ಕಿಂತ ಏನಾದರೂ ದೇಶ ಕಟ್ಟುವಂಥ ಒಂದು ಒಳ್ಳೆ ಕೆಲಸ ಮಾಡ್ರಿ. ನಾಲ್ಕು ಮಂದಿ ಸೇರಿ ಒಂದು ಏನಾದರೂ ಒಳ್ಳೆ ಕಾರ್ಯ ಮಾಡ್ರಿ. ಅದರಿಂದ ಜೀವನದಾಗ ಭಾಳ ಒಳ್ಳೇದಾಗ್ತೈತಿ. ಅದು ಬಿಟ್ಟು ಸುಳ್ಳ ಅವರಿಂದ ಹೋದೆ, ಇವರಿಂದ ಹೋದೆ, ಅಣ್ಣ ಅಣ್ಣ ಅನ್ಕೊಂತ ಹೋದೆ, ಈ ಕನ್ನಡ ಪಿಕ್ಚರ್ನ ತೋರಿಸ್ತಾರಲ್ಲ, ಬಕೆಟ್ ಹಿಡಿಯು ಅಂತಾರಲ್ಲ, ಆ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಅವ್ರ ಕೆಲಸ ಅವ್ರು ಮಾಡಕ್ ಬಿಡ್ರಿ. ಸುಮ್ಮನೆ ಜೈ ಜೈ ಅಂದ ಅವ್ರು ನಿಮ್ಗೆಲ್ಲರಿಗೂ ಊಟ ಮಾಡಿಸ್ಬೇಕು, ಯಾವ್ದು ಮಾಡಿಸ್ಬೇಕು, ಪಾರ್ಟಿ ಮಾಡಿಸ್ಬೇಕು, ಎಲ್ಲ ಯಾಕೆ ಬೇಕ್ರಿ? ಅವ್ರ ಕೆಲಸ ಅವ್ರು ಚಂದಾಗಿ ಮಾಡ್ತಾರೆ. ನಾವು ಸುಮ್ಮನೆ ನಮ್ಮ ಕೆಲಸ ಮಾಡೋಣ ಅಂತ, ದೇಶ ಕಟ್ಟು ಕೆಲಸ ಮಾಡೋಣ ಅಂತ.